ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha ಅಡುಗೆ ಚಾನಲ್ಗೆ ಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನ್ನ ಉಪಯೋಗಿಸಿ ಮಾಡಿರೋ ಅಂಥ ಚಪಾತಿ ತೋರಿಸ್ಕೊಡ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ನೋಡಿ, ಸಾಫ್ಟಾಗಿರ್ತವೆ ಫ್ರೆಂಡ್ಸ್. ಈಗ ಒಂದು ಕಪ್ಪಷ್ಟು ಅನ್ನ, ಒಂದು ಬಟ್ಲಾಗ ಅನ್ನ ತಗೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೋಬೇಕು ಫ್ರೆಂಡ್ಸ್. ನೈಸಾಗಿ ಆಗಬೇಕು. ನೋಡಿ, ಇಷ್ಟು ನೈಸಾಗಿ ಆಗಿದೆ ಈಗ. ನೋಡಿ, ಈಗ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ತಟ್ಟೆ ತಗೊಂಡಿದ್ದೀನಿ, ನೀವು ಬಟ್ಲಾಗ ಹಾಕ್ಕೊಳ್ಳಿ. ಕಲ್ಸೋಕೆ ಚೆನ್ನಾಗಿರುತ್ತೆ ಅಂತ ತಟ್ಟೆ ತಗೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ನಂಗೆ ಒಂದು ಬಟ್ಲು ಅನ್ನಕ್ಕೆ ಒಂದು ಬಟ್ಲು ಗೋಧಿ ಹಿಟ್ಟು ಆಗೈತೆ. ಅದು ಕರೆಕ್ಟಾಗಿ ಸರಿಯಾಗೈತೆ ಅಳತೆ. ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ನೀಟಾಗಿ ಮೆದ್ದು ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಡೋಣ ಫ್ರೆಂಡ್ಸ್. ನೋಡಿ, ಒಂದು 5 ನಿಮಿಷ ಆಗಿದೆ. ಈಗ ಚೆನ್ನಾಗಿ ನೆಂದಿದೆ ಹಿಟ್ಟು. ನೋಡಿ, ನಿಮ್ಗೆ ಚಪಾತಿಗೆ ಎಷ್ಟು ಬೇಕೋ ಅಷ್ಟು ಉಂಡೆ ತಗೊಂಡು ನೀಟಾಗಿ ಮಾಮೂಲಿ ಚಪಾತಿ ಹೆಂಗೆ ಹೊಸ್ಕೊಂತೀರ ಹಂಗೆ ಹೊಸ್ಕೊಳ್ಳಿ. ನೋಡಿ, ಚಪಾತಿ ಹೊಸ್ತಾ ಇದ್ದೀನಿ. ನೋಡಿ, ಚಪಾತಿ ಹೊಸ್ಕೊಂಡು ಸುಟ್ಕೊಳೋದೆ ಫ್ರೆಂಡ್ಸ್ ಅಷ್ಟೇ. ನೋಡಿ, ಸುಡ್ತಾ ಇದ್ದೀನಿ. ನಾನೇನು ಎಣ್ಣೆ ಹಾಕ್ತಿಲ್ಲ, ಹಾಗೆ ಸುಟ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಉಬ್ತಾ ಇದೆ ಫ್ರೆಂಡ್ಸ್, ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಅನ್ನ ಬಳಸಿದ್ದೀವಿ ಅನ್ನಂಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ಮಾಮೂಲಿ ಗೋಧಿ ಹಿಟ್ಟಿಂದ ಮಾಡ್ತೀವಲ್ಲ ಚಪಾತಿ, ಅದೇ ಥರನೇ ಇರುತ್ತೆ. ಅನ್ನ ಯಾವತ್ತಾದರೂ ಉಳಿತೈತಲ್ಲ, ಆವಾಗ ಈ ಥರ ಮಾಡಿ ಅನ್ನ ವೇಸ್ಟ್ ಆಗಲ್ಲ, ಚಪಾತಿ ಆಗುತ್ತೆ. ಅದಕ್ಕೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದೈತೆ, ಪದ್ರ ಪದ್ರವಾಗಿ ಬಂದೈತೆ ಫ್ರೆಂಡ್ಸ್. ನೋಡಿ, ಒಂದ್ಸಲಿ ಮಾಡಿ ಯಾವತ್ತಾದರೂ ಅನ್ನ ಉಳಿದಿದ್ರೆ ಇದೇ ಥರ ಮಾಡ್ಕೊಂಡು ತಿಂತೀರಾ. ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.